ದಿವಂಗತ ಶಾ ಬೋರ್ಮಾಲ್ ಪಿರಾಜಿ ಓಸ್ವಾಲ್ ಅವರ ಪುಣ್ಯ ಸ್ಮರಣಾರ್ಥ ಜೂನ್ ಇಪ್ಪತ್ತೊಂಬತ್ತು ರವಿವಾರ ಉಚಿತ ಹೃದಯ ರೋಗ ತಪಾಸಣೆ. ಜೂನ್ ಇಪ್ಪತ್ತೊಂಬತ್ತು ರವಿವಾರ ಮುದ್ದೇಬಿಹಾಳ ಪಟ್ಟಣದ ಕನ್ನಡ ಗಂಡು ಮಕ್ಕಳ ಶಾಲೆ ಎದುರಿಗಿನ ಮಹಾವೀರ್ ಓಸ್ವಾಲ್ ಆಸ್ಪತ್ರೆಯಲ್ಲಿ ದಿವಂಗತ ಶಾ ಬೋರ್ಮಾಲ್ ಪಿರಾಜಿ ಓಸ್ವಾಲ್ಜಿ ಅವರ ಮೂರನೇ ಪುಣ್ಯ ಸ್ಮರಣೆ ಸ್ಮರಣಾರ್ಥ ಶಂಕರ್ ಹಾಸ್ಪಿಟಲ್ ವಿಜಯಪುರ ಇವರ ಸಹಯೋಗದಲ್ಲಿ ಉಚಿತ ಹೃದಯ ರೋಗ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಮಾಹಿತಿಯನ್ನು ನೀಡಿದ ಡಾಕ್ಟರ್ ದಲಿಚಂದ್ ಓಸ್ವಾಲ್, ಜೂನ್ ಇಪ್ಪತ್ತೊಂಬತ್ತು ರವಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಉಚಿತ ಹೃದಯ ರೋಗ ಶಿಬಿರದಲ್ಲಿ ಇಸಿಜಿ, ಇಕೋ ಮತ್ತು ಬಿಪಿ ತಪಾಸಣೆಯನ್ನ ಮಾಡಲಾಗುತ್ತದೆ. ಈ ಶಿಬಿರದಲ್ಲಿ ವಿಜಯಪುರ ಶಂಕರ ಆಸ್ಪತ್ರೆಯ ಖ್ಯಾತ ಹೃದಯ ತಜ್ಞ ಡಾಕ್ಟರ್ ಶಂಕರಗೌಡ ಪಾಟೀಲ್ ಯಾಳಗಿಯವರ ನೇತೃತ್ವದಲ್ಲಿ ನಡೆಯಲಿದೆ. ಮುದ್ದೇಬಿಹಾಳ ಪಟ್ಟಣ ಸೇರಿದಂತೆ ತಾಲೂಕಿನ ಜನರು ಈ ಉಚಿತ ಹೃದಯ ರೋಗ ಶಿಬಿರದ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದರು.
ಮುದ್ದೇಬಿಹಾಳದ ಸಮಸ್ತ ನಾಗರಿಕರಿಗೆ ನಾನು ಡಾಕ್ಟರ್ ಓಸ್ವಾಲ್ ಅವರಿಗೆ ಓಸ್ವಾಲ್ ಅವರು ನಮಸ್ಕಾರ ಹೇಳುತ್ತಾ, ಈ ಮಹಾವೀರ್ ಹಾಸ್ಪಿಟ್ಲಲ್ಲಿ ನಮ್ಮ ತಂದೆಯವರ ಮೂರನೇ ಪುಣ್ಯತಿಥಿ ಅಂಗವಾಗಿ ಒಂದು ಹೃದಯ ಉಚಿತ ಹೃದಯ ರೋಗ ತಪಾಸಣೆಯನ್ನು ಇಟ್ಟುಕೊಂಡು ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ರವಿವಾರರಂದು ಶಂಕರ್ ಪಾಟೀಲ್ ಡಾಕ್ಟರ್ ಶಂಕರ್ ಪಾಟೀಲ್ ಯಾಳಗಿಯವರು, ಡಿ ಎಂ ಕಾರ್ಡಿಯಾಲಜಿ ಅವರು ಬಿಜಾಪುರದಿಂದ ಇಲ್ಲಿ ಬರ್ತಾರೆ. ಅವರು ಹೃದಯ ರೋಗವನ್ನು ತಪಾಸು ಮಾಡ್ತಾರೆ. ಅದ್ರ ಜೊತೆಗೆ ಇ ಸಿ ಜಿ, ಇಕೋ ಮತ್ತು ಬಿ ಪಿ ತಪಾಸು ಮಾಡ್ತಾರೆ. ಯಾರಿಗಾದರೂ ಹೃದಯ ರೋಗ ಕಂಡು ಬಂದರೆ ಅವರು ಆ ಪೇಷಂಟನ್ನು ಮುಂದಿನ ಚಿಕಿತ್ಸೆಗಾಗಿ ಆರೋಗ್ಯಧಾಮಕ್ಕೆ ಕರ್ಕೊಂಡು ಹೋಗಿ ಕಡಿಮೆ ಬೆಲೆಯಲ್ಲಿ ಮತ್ತು ಕೆಲವೊಬ್ಬರಿಗೆ ಹಿರಿಯ ನಾಗರಿಕರಿಗೆ ಉಚಿತವಾಗಿ ಮಾಡುವಂಥ ವಿಚಾರವನ್ನು ನಾವು ಇಟ್ಕೊಂಡಿದ್ದೀವಿ. ಇದರ ಒಂದು ಸದುಪಯೋಗವನ್ನು ಎಲ್ಲ ಸಮಸ್ತ ನಾಗರಿಕರು, ಮುದ್ದೇಬಿಹಾಳ ನಾಗರಿಕರು ತಗೋಬೇಕಂತ ನಾನು ತಮ್ಮಲ್ಲಿ ವಿನಂತಿಸ್ತೇನೆ.
ಈ ವೇಳೆ the Karnataka cooperative ಬ್ಯಾಂಕ್ನ ಜನರಲ್ ಮ್ಯಾನೇಜರ್ ಹಾಗೂ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಮಲ್ಲಿಕಾರ್ಜುನ ಬಿದರಕುಂದಿ ಮಾತನಾಡಿ, ಓಸ್ವಾಲ್ ಸಹೋದರರಾದ ಡಾಕ್ಟರ್ ದಲಿಚಂದ್ ಓಸ್ವಾಲ್, ನರೇಂದ್ರ ಓಸ್ವಾಲ್, ಮೋಹನ್ ಲಾಲ್ ಓಸ್ವಾಲ್ ಮತ್ತು ವಿಲಾಸ್ ಓಸ್ವಾಲ್ ಸಹೋದರರು ಅಗಲಿದ ತಮ್ಮ ತಂದೆಯೇ ಬೋರ್ಮಲ್ ಪಿರಾಜಿ ಓಸ್ವಾಲ್ ಅವರ ಪುಣ್ಯ ಸ್ಮರಣಾರ್ಥ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ. ಈ ಹಿಂದೆ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿದ್ದರು. ಈಗ ರವಿವಾರ ಜೂನ್ ಇಪ್ಪತ್ತೊಂಬತ್ತರಂದು ಉಚಿತ ಹೃದಯ ರೋಗ ತಪಾಸಣೆಯನ್ನ ಮಾಡಿಸುತ್ತಿದ್ದಾರೆ. ಇದರ ಸದುಪಯೋಗವನ್ನ ಮುದ್ದೇಬಿಹಾಳ ಪಟ್ಟಣದ ಜನರು ಪಡೆದುಕೊಳ್ಳಬೇಕು ಎಂದರು. ಈ ವೇಳೆ ನಿವೃತ್ತ ಸೈನಿಕ ಶರಣಯ್ಯ ಹಿರೇಮಠ್ ಉಪಸ್ಥಿತರಿದ್ದರು.
ಮಹಾವೀರ್ ಆಸ್ಪತ್ರೆಯ ಮುಖ್ಯ ವೈದ್ಯರಾದ ಡಾಕ್ಟರ್ ದಲಿಚಂದ್ ಓಸ್ವಾಲ್ ಅವರು ತಮ್ಮ ತಂದೆಯವರಾದ ಶಹಾ ಬೋರ್ಮಲ್ ಪೀರಾಜಿ ಓಸ್ವಾಲ್ ಇವರ ಮೂರನೇ ಪುಣ್ಯಸ್ಮರಣೆಯ ನಿಮಿತ್ತವಾಗಿ ಈಗಾಗಲೇ ಯಶಸ್ವಿಯಾಗಿ ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ ಮತ್ತು ಲೆನ್ಸ್ ಅಳವಡಿಕೆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪ್ರಥಮ ವರ್ಷದಲ್ಲಿ ಆಯೋಜನೆ ಮಾಡಿದ್ದರು. ಈ ಸಾರಿ ಎಲ್ಲ ಮುದ್ದೇಬಿಹಾಳ ನಾಗರಿಕರಿಗೆ ಉಚಿತವಾಗಿ ಹೃದಯದ ರೋಗದ ಪತ್ತೆ ಹಚ್ಚುವಿಕೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ E C G, B P ಮತ್ತು ಇಕೋ ಈ ಮೂರು ಆ, ಥರದ ರೀತಿಯಲ್ಲಿ ಒಂದು ತಪಾಸಣೆಯನ್ನು ಕೈಗೊಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇವರ ಸಹೋದರರಾದ ನರೇಂದ್ರ ಕುಮಾರ್ ನರೇಂದ್ರ ಕುಮಾರ್ ಬೋರ್ಮಲ್, ಮೋಹನ್ ಲಾಲ್ ಆ, ಬೋರ್ಮಲ್ ಓಸ್ವಾಲ್ ಹಾಗೂ ವಿಲಾಸ್ ಕುಮಾರ್ ಬೋರ್ಮಲ್ ಓಸ್ವಾಲ್ ಇವರು ನಾಲ್ಕು ಜನ ಸಹೋದರರು ಜಂಟಿಯಾಗಿ ಕೂಡಿಕೊಂಡು ಈ ಒಂದು ಆ, ಶಿಬಿರವನ್ನು ಆಯೋಜನೆ ಮಾಡಿದ್ದು, ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು. ಜೊತೆಗೆ ಈ ನಮ್ಮ ಡಾಕ್ಟರ್ ಓಸ್ವಾಲ್ ಇವರು ಆ, ತಜ್ಞ ವೈದ್ಯರಾದ ಶಂಕರ್ ಗೌಡ ಪಾಟೀಲ್ ಯಾಳಗಿ ಇವರು ಕಾರ್ಡಿಯಾಲಜಿಸ್ಟ್ನೊಂದಿಗೆ ಈಗಾಗಲೇ ಮಾತನಾಡಿದ್ದು, ಯಾರು ಅತಿ ಕಡುಬಡವರು ಇದ್ದಾರೋ ಅವರಿಗೆ ಸಹಾಯವಾಗುವ ರೀತಿಯಲ್ಲಿ ಕನಿಷ್ಠ ತಮ್ಮ ಒಂದು ಅವರ ಕುಟುಂಬದ ಆ, ವತಿಯಿಂದ ಅರ್ಧದಷ್ಟು ಆ ಒಂದು ಖರ್ಚಿನ ಹಣವನ್ನು, ಆ ಶಸ್ತ್ರಚಿಕಿತ್ಸೆಗೆ ತಗಲ್ತಕ್ಕಂಥ ಖರ್ಚಿನ ಹಣವನ್ನು ಕೊಡಲಿಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ. ಇದು ಎಲ್ಲರಿಗೂ ಕೂಡ ಇದೊಂದು ಆ, ಆ, ರೋಗಿಗಳಿಗೆ ಒಂದು ಸಂತಸ ತರುವ ವಿಷಯ.
ಉಚಿತ ಹೃದಯ ರೋಗ ತಪಾಸಣೆಯಲ್ಲಿ ಹೃದಯ ಕಾಯಿಲೆ ಹೊಂದಿದವರಿಗೆ ಆರೋಗ್ಯಧಾಮದಲ್ಲಿ ಕಡಿಮೆ ವೆಚ್ಚದಲ್ಲಿ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗುತ್ತದೆ. ಬಡತನದ ರೇಖೆಗಿಂತ ಕೆಳಗಿನ ಬಡವರಿಗೆ ಹಾಗೂ ಹಿರಿಯ ನಾಗರಿಕರಿಗೆ, ಯಾರು ಆರೋಗ್ಯ ಕಾರ್ಡ್ಗಳನ್ನು ಹೊಂದಿಲ್ಲವೋ ಅಂಥವರಿಗೆ ಡಾಕ್ಟರ್ ದಲಿಚಂದ್ ಓಸ್ವಾಲ್ ಹಾಗೂ ಡಾಕ್ಟರ್ ಶಂಕರ್ ಪಾಟೀಲ್ ಯಾಳಗಿ ಅವರು ಸಹ ಹೃದಯ ಶಸ್ತ್ರಚಿಕಿತ್ಸೆಗೆ ತಗುಲುವ ಅರ್ಧದಷ್ಟು ವೆಚ್ಚವನ್ನು ಭರಿಸಲು ನಿರ್ಧರಿಸಿದ್ದಾರೆ. ಉಚಿತ ಹೃದಯ ತಪಾಸಣೆಗೆ ಆಗಮಿಸುವ ಹಿರಿಯ ನಾಗರಿಕರೊಂದಿಗೆ ಅವರ ಮನೆಯ ಯಾರಾದರೂ ಒಬ್ಬ ಸದಸ್ಯರು ಕಡ್ಡಾಯವಾಗಿ ಬರತಕ್ಕದ್ದು ಹಾಗೂ ಈ ಹಿಂದೆ ಹೃದಯ ರೋಗ ಸಂಬಂಧಿಸಿದ ತಪಾಸಣೆ ಮಾಡಿದ ವರದಿಗಳಿದ್ದರೆ ಅವುಗಳನ್ನು ಸಹ ತರತಕ್ಕದ್ದು. ಹೆಚ್ಚಿನ ಮಾಹಿತಿಗಾಗಿ nine four eight one zero eight one five seven zero ಈ ಸಂಖ್ಯೆಗೆ ಸಂಪರ್ಕ ಮಾಡಲು ಕೋರಲಾಗಿದೆ.